ರಾಮ ಜನ್ಮಾಷ್ಟಮಿ ಮತ್ತೆ ಕೃಷ್ಣ ಜನ್ಮಾಷ್ಟಮಿಗಳನ್ನ ನಾವು ಇವತ್ತು ನಿನ್ನೆಯಿಂದ ಆಚರಣೆ ಮಾಡೋದಲ್ಲ. ಅದರ ತಿಥಿ ಮಿತಿ ಗತಿಗಳನ್ನೆಲ್ಲ ಸ್ಪಷ್ಟವಾಗಿ ನೆನಪಿಟ್ಕೊಂಡು ಅದರ ಆಚರಣೆ ಮಾಡ್ತೇವೆ. ಮತ್ತೆ ಆ ಗಳಿಗೆ ಅಂತ ಇದೆ, ರಾಮನ ಹುಟ್ಟಿದ ಗಳಿಗೆ, ಕೃಷ್ಣ ಹುಟ್ಟಿದ ಗಣಿಗೆ ಗಳಿಗೆ, ಅದೇ ನಕ್ಷತ್ರಗಳು ಬರುವ ಕ್ಷಣವನ್ನ ಸರಿಯಾಗಿ ಇಟ್ಕೊಂಡೇ ನಾವ್ ಅದನ್ನ ಆಚರಣೆ ಮಾಡ್ಕೊಂಡ್ ಬಂದಿರೋದು. ಯಾರೋ ಒಂದಿಷ್ಟ್ ಜನ ಅದ್ ಕತೆ ಕತೆ ಅಂತ ಹೇಳ್ಬೇಕಾದ್ರೆ ಅವ್ರ ಮಕ್ಳು, ಅವ್ರ ಅಪ್ಪ ಅಮ್ಮ, ಅವ್ರ ಮುತ್ತಾತಂದ್ರ ಬಗ್ಗೆ ಎಲ್ಲ ಅವರಿಗೆ ಅಷ್ಟು ಆಸಕ್ತಿ ಇಲ್ಲ, ನಿರಾಸಕ್ತಿ. ನಮ್ಮ ಹಿರಿಯರ ಬಗ್ಗೆ ಗೌರವ ಇದ್ದಾಗ ಹೌದು ಅಂತ ಒಪ್ಕೊಳ್ಳುವ ಮನಸ್ಥಿತಿ ಆದ್ರೂ ಇರತ್ತೆ. ಅದು ಇಲ್ಲ ಅಂತ ಹೇಳಿದಾಗ ಬಹಳ ಕಷ್ಟ. ಆಮೇಲೆ ಇನ್ನೊಂದು, ನಾವು ರಾಮನ ಚರಿತ್ರೆ ಕೃಷ್ಣನ ಚರಿತ್ರೆ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಾ ಬಂದಿರೋದು ಅದು ಕತೆ ಅಂತ ರೂಪಾಂತರ ಆಮೇಲೆ ಮಾಡಿರೋದು. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ನಾವು ಯಾವುದೇ ಒಬ್ಬ ವ್ಯಕ್ತಿಯ ಚರಿತ್ರೆ ಅಂತ ಹೇಳಿದಾಗ ಜೀವನ ಚರಿತ್ರೆ, ಕತೆ ಅನ್ನೋದು ಮಕ್ಳಿಗೆ ಹೇಳ್ಕೊಳ್ಳಿಕ್ಕೋಸ್ಕರ ಎಲ್ಲರೂ ಮಾಡಿದ ಮೇಲೆ ಅದು ಕತೆ ಕತೆ ಅಂತ ಆಗ್ತಾ ಬಂದಿತ್ತು. ರಾಮಕತೆ, ರಾಮಕಥಾ, ಹೀಗೆ ಅದು ಕತೆಯನ್ನ ಹೇಳ್ತೇವೆ ಅಂತ ಹೇಳ್ಕೊಂಡು ಮುಂದಿನ ದಿನಗಳಲ್ಲಿ ಕತೆ ಅಂತ ಯಾವಾಗ ಬದಲಾಯ್ತು? ತಿಳುವಳಿಕೆ ಇರುವವರು ರಾಮಚರಿತ್ರೆ, ರಾಮಚರಿತ, ರಾಮಚರಿತ ಮಾನಸ ತುಳಸಿದಾಸರು ಅಲ್ವಾ ಬರ್ದಿರುವಂತದ್ದು ರಾಮಚರಿತ್ರೆ. ನಾವು ರಾಮಚರಿತ್ರೆ ಅಂತ ಹೇಳ್ಕೊಂಡೆ ಅದನ್ನ ನಾವು ಹೇಳ್ಕೊಳ್ತಾ ಬಂದಿರೋದು. ಕತೆ ಅಂತ ಹೇಳೋದಿಲ್ಲ, ರಾಮನ ಚರಿತ್ರೆಯ ಪಾರಾಯಣ ಅನ್ನೋದನ್ನೇ ಅನ್ನೋದನ್ನೇ ನಾವು ಮಾಡಿದ್ದು. ರಾಮಕತೆ ಅಂತ ಬರೋದು ಜನಸಾಮಾನ್ಯರು ಮತ್ತೆ ಜಾನಪದ ಅಲ್ವಾ, ಆಡು ಮಾತಿನಲ್ಲಿ ಕತೆ ಇರು ಎಲ್ಲರಿಗೂ ವಿಸ್ತಾರ ಆಗ್ತಾ ಹೋಯ್ತು ರಾಮಕತೆ ಅನ್ನೋದು. ರಾಮನ ಚರಿತ್ರೆ ಅನ್ನೋದು ಪಾರಾಯಣ ರೂಪದಲ್ಲಿ ಬರ್ತಾ ಬರ್ತಾ ಹೋಗ್ತಾ ಇದ್ದ ಹಾಗೆ ಎಲ್ಲರಿಗೂ ಅದು ಹ್ಮ್ ರಾಮನ್ ಕತೆ ಹೇಳ್ತೀನಿ, ಕೃಷ್ಣನ್ ಕತೆ ಹೇಳ್ತೀನಿ ಅಂತ ಅದು ಮಕ್ಳಿಗೆಲ್ಲ ಹೇಳ್ತಾ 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 ಏನಾಯ್ತದು ಕತೆ ಕತೆ ಅಂತ ಆಯ್ತು. ಫಾರಿನ್ನವರಿಗೆ, ಆ ಬ್ರಿಟಿಷ್ನವರಿಗೆ ಇವ್ರ ಕತೆ ಎಲ್ಲ ಹೇಳ್ತಾರೆ, ಕತೆ ಎಲ್ಲ ಹೇಳ್ತಾರೆ, ರಾಮಕತೆ ಅವನಿಗೂ ಕೂರ್ಸ್ಕೊಂಡು, ಬ್ರಿಟಿಷ್ನವರಿಗೂ ನಾಲ್ಕು ಜನರಿಗೆ ಕೂರ್ಸ್ಕೊಂಡು ರಾಮಕತೆ ಹೇಳ್ತೀನಿ ಬಾರಪ್ಪ, ರಾಮಕಥಾ ಹೇಳ್ತೀನಿ ಬಾರಪ್ಪ ಅಂತ ಕೂರ್ಸ್ಕೊಂಡೆ ಹೇಳಿರ್ತಾರೆ. ಏ ಕತೆ ಅದು, ಆ ಕತೆನೆಲ್ಲ ಇವ್ರು ಇರೋದು ಅಂತ ಹೇಳ್ತಾರೆ ಅಂತ ಅವ್ರು ಬೊಂಬಡ ಹೊಡ್ಕೊಂಡು ಹೋಗಿರ್ತಾರೆ. ಉಳಿದವ್ರಿಗೂ ಕೂಡ ನಮ್ ದೇಶದವ್ರು ಹೆಂಗೆ ಅಂದ್ರೆ ಫಾರಿನ್ ಅವ್ರು ಹೇಳಿದ್ರೆ ಮಾತ್ರ ಡಂಡ್ ಡಂಡ್ ಅಂತ ಬೆಲ್ಲು ತಲೆ ಹೊಡೆಯೋದು. ಆದ್ರಿಂದ ಅವರು ಕತೆ ಕತೆ ಅನ್ಕೊಂತಾ ಇರ್ತಾರೆ. ನಮ್ ದೇಶದವ್ರು ಎಷ್ಟೇ ಬಡ್ಕೊಂಡ್ ನಮ್ ರಾಮ ನಮ್ ಕೃಷ್ಣ ಅಂತ ಹೇಳಿದ್ರೆ ಒಪ್ಕೊಳಕ್ ತಯಾರೇ ಇಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಅಜ್ಞಾನ, ಜ್ಞಾನ ಇದ್ದವ್ರಿಗೆ ಜಾಸ್ತಿ ಹೇಳೋದ್ ಬೇಡ. ರಾಮ ಚರಿತ್ರೆ ಅಂತ ಹೇಳಿದ್ರೆ ಗೊತ್ತಾಗ್ಬಿಡತ್ತೆ, ಕೃಷ್ಣ ಚರಿತ್ರೆ ಅಂತ ಹೇಳಿದ್ರೆ ಗೊತ್ತಾಗ್ಬಿಡತ್ತೆ ಅಲ್ವಾ? ಇರ್ಲಿ, ಪರವಾಗಿಲ್ಲ. ಆ ಆ ನಂಬಿಕೆ ಅಥವಾ ಅಪನಂಬಿಕೆಗಳ ನಡುವೆ ಬದುಕಿ ಹೋಗಿರೋದು, ಬಾಳಿ ಹೋಗಿರೋದು ನಿಜ.
ಆ ರಾಮನ ಕತೆ ಅನ್ನೋದು ಚರಿತ್ರೆ, ರಾಮಚರಿತ್ರೆ ಅಂತ ಹೇಳಿ ನಾವು ಅದನ್ನ ಬೈ ಹಾರ್ಟ್ ಮಾಡ್ಕೊಂಡು ಹೇಳ್ಕೊಂಡು ಬಂದಿರೋದು. ಆತನ ರಾಮ ನವಮಿ ಆಚರಣೆ ಮಾಡೋದು. ನಿಮಗೊಂದು ವಿಶೇಷವಾಗಿರುವಂತಹ ಮಾಹಿತಿ ಕೊಡ್ತೀನಿ ಇವಾಗ. ರಾಮ ಮತ್ತೆ ಕೃಷ್ಣರೆಲ್ಲ ಇದ್ರು ಅಂತ ಹೇಳೋದಿಕ್ಕೆ ನಮ್ಮಲ್ಲಿ ಅವರ ಜಾತಕಗಳೆಲ್ಲ ಹಳೆ ಕಾಲದಿಂದನೂ ಈ ರಾಶಿ ನಕ್ಷತ್ರ ಒಂದು, ರಾಮನ ರಾಶಿ ನಕ್ಷತ್ರ ಒಂದು. ಅಲ್ಲ, ಕತೆ ಆದ್ರೆ ಯಾರ್ಯಾರಿಗೂ ರಾಶಿ ನಕ್ಷತ್ರ ಕೊಡಕ್ ಬರತ್ತೇನ್ರಿ? ಆ ರಾಮಂದು, ಲಕ್ಷ್ಮಣಂದು, ಭರತಂದು, ಶತ್ರುಘ್ನಂದು, ಕೃಷ್ಣಂದು, ಸೀತಾದೇವಿದು ಯಾವ ರಾಶಿ ನಕ್ಷತ್ರ ಅವ್ರದೆಲ್ಲ ಇದೆ. ಯಾಕ್ ಗೊತ್ತಾ ಅದನ್ನ ಇಟ್ಕೊಂಡಿರೋದು ಇವತ್ತಿನ ತನಕನು? ರಾಮನ ನಕ್ಷತ್ರ, ರಾಮನ ರಾಶಿ, ರಾಮನ ಆ ಜಾತಕ ಅನ್ನೋದು ಅಂದಿನಿಂದ ಇಂದಿನ ತನಕ ಅದು ಬಹಳ ಪರಮೋಚ್ಚವಾಗಿರೋದು ಅಂತ ಹೇಳ್ಕೊಂಡು ಎಲ್ಲರೂ ಈ ತರ ಇತ್ತು ಆತನ ರಾಶಿ ನಕ್ಷತ್ರಗಳು ಅನ್ನೋದನ್ನ ಅದನ್ನ ಕಂಪೇರ್ ಮಾಡ್ಲಿಕ್ಕೆ ಇಟ್ಕೊಂಡು ಬಂದಿದ್ದಾರೆ. ಹೆಡ್ರುಗಳಿಗೆ ಹೇಳೋದು ಇದು ಭಾರತೀಯ ಸಂಪ್ರದಾಯದಲ್ಲಿ. ಈಗ ಆ ದಡ್ರೆಲ್ಲ ಇಲ್ಲ ಇಲ್ಲ ಅಂತಾರೆ ಅನ್ಕೊಳ್ಳೋಣ. ಜ್ಞಾನ ಇರುವವರಿಗೆ ಆ ಅವರು ಕಾಪಾಡ್ಕೊಂಡಿರೋದು ಬಹಳ ದೊಡ್ಡದಾಗಿರೋದು ಯಾವುದು? ನಮ್ಮ ಆ ಭಾರತೀಯ ಕಾಲಮಾನ, ಭಾರತೀಯ ಪಂಚಾಂಗಗಳು, ಭಾರತೀಯ ರಾಶಿ ನಕ್ಷತ್ರಗಳನ್ನೆಲ್ಲ ಇಟ್ಟಿರೋದು ಗುರು ಹಿರಿಯರು. ಹ್ಮ್ ಋಷಿ ಮುನಿಗಳಾದಿ ಕಾಲದಿಂದ ನಾವು ಅದನ್ನ ಕಾಲಗಣನೆ ಮಾಡ್ಕೊಳ್ತಾ ಬಂದಿರೋದು ಭಾರತೀಯ ಪಂಚಾಂಗ ಅಲ್ವಾ? ಇಂಗ್ಲೆಂಡ್ ಇಂಗ್ಲೆಂಡ್ನವರ ಕಾಲೆ ಕ್ಯಾಲೆಂಡರ್ ಆಮೇಲೆ ಬದಿಗಿಡಿ ಅದನ್ನ. ಮೊದಲು ಭಾರತದ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಆ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಮಾಸ, ತಿಥಿ, ಆ ಇವುಗಳೆಲ್ಲ ನಮ್ಮ ಭಾರತೀಯ ಕಲ್ಚರ್, ಭಾರತದಲ್ಲಿರೋದು. ಭಾರತದಲ್ಲೇ ಇದ್ದುಕೊಂಡು ಇದೆಲ್ಲವೂ ಕೂಡ ಗೊತ್ತಿಲ್ಲದೆ ಇರುವವರು ರಾಮ ಇಲ್ಲ ಕೃಷ್ಣ ಇಲ್ಲ ಅಂತ ಹೇಳ್ತಾರೆ. ಅವರಿಗೆ ಅದು ಆ ತಲುಪಿನೂ ಕೂಡ ಇಲ್ಲದೆ ಇರೋದ್ರಿಂದ ಅವ್ರು ಹೇಳ್ಬೋದು. ಅದಕ್ಕೋಸ್ಕರ ನಾವು ಬೇಜಾರ್ ಮಾಡಬಾರ್ದು, ತಿಳಿಸಿ ಹೇಳ್ಕೊಡುವ ಅವಶ್ಯಕತೆ ನಮ್ದು ಆಗಿದೆ ಅಲ್ವಾ? ತಿಳಿಸಿ ಹೇಳ್ಬೇಕಾಗತ್ತೆ. ಈಗ ಇದೆಲ್ಲ ಹೀಗಿತ್ತು, ನಾವಿದನ್ನ ಅನುಸರಣೆ ಮಾಡ್ಕೊಂತ ಬಂದಿರೋದು ಅವರಿಗೂ ಕೂಡ ಗೊತ್ತಿರತ್ತೆ, ಅನುಸರಣೆ ಮಾಡಿದ್ದಾರೆ. ರಾಜ ಮಹಾರಾಜರು ಎಲ್ರೂ ಕೂಡ ಅವರ ರಾಶಿ ನಕ್ಷತ್ರಗಳನ್ನ ಇಟ್ಕೊಂಡಿರೋದು, ಹೋಮ ಹವನಾದಿಗಳನ್ನು ಮಾಡೋದು, ದಿನಗಳನ್ನ ಗಣನೆ ಮಾಡೋದು. ಈಗ ಒಬ್ಬ ರೈತ, ಸಾಮಾನ್ಯ ರೈತ ಕೂಡ ಆ ಹೋಗ್ಬಿಟ್ಟು ಜ್ಯೋತಿಷಿಗಳ ಬಳಿಯಲ್ಲಿ ಹೋಗ್ಬಿಟ್ಟು ಯಾವಾಗ ಉಳುಮೆ ಮಾಡ್ಬೇಕು, ವಾ ಹವಾಮಾನದ ವೈಪರೀತ್ಯ ಎಲ್ಲ ಕೇಳ್ಕೊಂಡ್ ಬಂದೆ ಉಳುಮೆ ಮಾಡ್ತಾ ಇದ್ರು. ಹಿಂದಿನ ಕಾಲದಿಂದ ಒಂದು ಊರಲ್ಲಿ ಒಬ್ಬ ಪುರೋಹಿತ ಅಥವಾ ಜ್ಯೋತಿಷಿ ಇದ್ದ ಅಂತ ಹೇಳಿದ್ರೆ ಆತ ಹವಾಮಾನವನ್ನ ಕೂಡ ವರದಿ ಮಾಡುವವನು, ಗೊತ್ತಾಯ್ತಾ? ದಿನಗಳ ಲೆಕ್ಕಾಚಾರ ಇಡುವವನು, ಮಕ್ಕಳ ಆ ಜನನ ಸಂಪೂರ್ಣ ಮಾಹಿತಿಯನ್ನ ಅದ್ರ ಮೂಲಕ ಇಟ್ಕೊಂಡ್ ಬರ್ತಾ ಇದ್ರು. ಭಾರತದ ಬಹಳ ದೊಡ್ಡ ಪರಂಪರೆ ಅಂತ ಹೇಳಿದ್ರೆ ಜ್ಯೋತಿಷ್ಯ ಶಾಸ್ತ್ರ. ಇದು ಕೂಡ ವಿಜ್ಞಾನ. ವಿಜ್ಞಾನ ಅಂದ್ರೆ ಆ ಹೇಗೆ ಅಂದ್ರೆ ಪ್ರಕೃತಿ ಮತ್ತೆ ಸಂಖ್ಯಾಶಾಸ್ತ್ರ, ಪ್ರಕೃತಿ ಮತ್ತೆ ಆ ಖಗೋಳ ವಿಜ್ಞಾನ ಎಲ್ಲವೂ ಸೇರಿ ಬರುವಂತಹ ಮನೋವಿಜ್ಞಾನ ಕೂಡ, ಮನುಷ್ಯನ ಗುಣ ಲಕ್ಷಣಗಳನ್ನ ತಿಳಿಸುವಂಥದ್ದು ಎಲ್ಲ ಸೇರ್ಸ್ಕೊಂಡು ಬಂದಿರೋದು ಪಂಚಾಂಗ, ಜ್ಯೋತಿಷ್ಯ ವಿಜ್ಞಾನ, ಜ್ಯೋತಿಷ್ಯ ಶಾಸ್ತ್ರ. ಶಾಸ್ತ್ರ ಅನ್ನೋದೆಲ್ಲ ವಿಜ್ಞಾನ, ಸಮಾಜಶಾಸ್ತ್ರ ಅಂದ್ರೆ ಸಮಾಜ ವಿಜ್ಞಾನ ಅಲ್ವಾ? ಹಾಗೆ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿದ್ರೆ ಜ್ಯೋತಿಷ್ಯ ವಿಜ್ಞಾನ. ಅದರ ಮೂಲಕ ನಾವು ರಾಮಕೃಷ್ಣರನ್ನ ಇಲ್ಲಿಯೇ ತನಕ ನಾವು ಏನು ಅವನ ದಿನ, ಜನ್ಮ ದಿನವನ್ನ ಎಲ್ಲ ಆಚರಣೆ ಮಾಡ್ತೇವಲ್ಲ, ಅದು ಬಹಳ ವಿಶೇಷವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಸರಿನಾ? ರಾಮ ಇದ್ದ, ಕೃಷ್ಣ ಇದ್ದ ಅನ್ನೋದಕ್ಕೆ ರೇ ಒಬ್ರು ಪ್ರಶ್ನೆ ಕೇಳಿದ್ರು, ರಾಮ ಕೃಷ್ಣರೆಲ್ಲ ಇರೋದು ಸುಳ್ಳ ನಿಜನ, ರಾಮಾಯಣ ಎಲ್ಲ ಆಗಿದ್ದು ಸುಳ್ಳ ನಿಜನ ಅಂತ. ಅದಕ್ಕೆ ಉತ್ತರ ಕೊಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ರಾಮ, ಕೃಷ್ಣ, ಆ ರಾಧೆ, ಸೀತೆ ಇಂಥದ್ದೆಲ್ಲ ಹೆಸರು ಇಟ್ಕೊಂಡ್ ಬರ್ತಾ ಇದೀವಿ ಅಂತ ಹೇಳಿದ್ರೆ ಇದೇ ದೊಡ್ಡ ಸಾಕ್ಷಿ, ಆಯ್ತಾ? ಇದೇ ದೊಡ್ಡ ಸಾಕ್ಷಿ. ಯಾವ್ದೋ ಕಥೆಯಲ್ಲಿ ಬರುವ ಪುರುಷನ ಹೆಸರನ್ನ ಮನುಷ್ಯರು ಇಟ್ಕೊಳ್ಳೋದಿಲ್ಲ. ಇದನ್ನ ಮುಖ್ಯವಾಗಿ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ಜಾತಿ, ಯಾವುದೇ ಕುಲ, ಯಾವುದೇ ವರ್ಗ, ಯಾವುದೇ ಜನ ಆಗಿರ್ಲಿ, ಆ ಅವರಲ್ಲಿ ರಾಮಕೃಷ್ಣರ ಹೆಸರು ನಲಿದಾಡ್ತಾ ಇದೆ, ಸೀತಾದೇವಿಯ ಹೆಸರು ನಲಿದಾಡ್ತಾ ಇದೆ, ಜಾನಕಿಯ ಹೆಸರು ನಲಿದಾಡ್ತಾ ಇದೆ, ರಾಧೆ, ಲಕ್ಷ್ಮಿ, ಸರಸ್ವತಿ, ಆ ಇದೆಲ್ಲ ನಲಿದಾಡ್ತಾ ಇದೆ ಅಂತ ಹೇಳಿದ್ರೆ ಸತ್ಯಯುಗದಿಂದ ತ್ರೇತಾಯುಗಕ್ಕೆ, ತ್ರೇತಾಯುಗದಿಂದ ದ್ವಾಪರ ಯುಗಕ್ಕೆ, ದ್ವಾಪರ ಯುಗದಿಂದ ಕಲಿಯುಗಕ್ಕೆ ಬರುವ ಇಷ್ಟೊಂದು ದೀರ್ಘ ಅವಧಿಯಲ್ಲಿ ಆ ಮೂಲ ಆ ಮೂಲ ಪುರುಷ ಸ್ತ್ರೀಯರ ಹೆಸರುಗಳನ್ನೆಲ್ಲ ನಾವು ಕಲಿಯುಗದಲ್ಲಿ ಸುಮಾರು ದಿನಗಳ ಕಾಲ ಬಳಕೆ ಮಾಡ್ಕೊಂಡ್ ಬಂದಿದ್ವಿ. ಇವಾಗ ನಾವು ಮೋನಿಕಾ, ಗೀನಿಕಾ, ಆ ಪಾನಿಕಾ, ಟಾನಿಕಾ ಅಂತ ಎಲ್ಲ ಹೆಸರಿಟ್ಕೊಳ್ತೀವಿ. ಮೋನಿಕಾ ಅಂದ್ರೆ ಮೋಹಿನಿ, ಅದರ ರೂಪಾಂತರ ಅಷ್ಟೇ, ಇನ್ನೇನಾಗ್ಲಿಕ್ಕೆ ಸಾಧ್ಯತೆ ಇದೆ? ಹಳೆಯ ಹೆಸರುಗಳ ರೂಪಾಂತರ. ಮೋನಿಕಾ ಅಂದ್ರೆ ಮೋಹಿನಿ, ಸೋನಿಕಾ ಅಂದ್ರೆ ಸರಸ್ವತಿ. ನಾವು ಈಗ ಈಗಿನ ಕಾಲದ ಹೆಸರುಗಳನ್ನ ಹಿಂದೆ ಹಿಂದಕ್ಕೆ ಅಪಭ್ರಂಶ ಆಗಿದೆ ಅಂತ ಹೇಳ್ಬಿಡೋದು ಇವಾಗ. ಹಳೆಯ ಹೆಸರುಗಳು ಈಗ ಅಪಭ್ರಂಶ ಆಗಿದೆ ಕಲಿಯುಗಕ್ಕೆ ಬಂದಾಗ ಆ ಅಂತ ಹೇಳ್ಬಿಟ್ಟು ನಾವ್ ಹೇಳ್ಕೊಳ್ಬೇಕಾಗತ್ತೆ. ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಜನರ ವಿಚಾರಗಳು ತಿಳುವಳಿಕೆ ಇಲ್ದವ್ರು ಹೆಚ್ಚು ಇರ್ತಾ ಇದ್ರು, ತಿಳುವಳಿಕೆ ಇರೋರು ಕಡಿಮೆ ಇದ್ರು. ತಿಳುವಳಿಕೆ ಇರೋರಿಗೆ ತಿಳುವಳಿಕೆ ಇಲ್ದವ್ರಿಗೆ ಹೇಳಲಿಕ್ಕೆ ಆಗದೆ ಇರೋಷ್ಟು ಜನ ಜನಸಂಖ್ಯೆ ಜಾಸ್ತಿ ಆದಾಗ ಯಾರಿಗೂ ಹೇಳಲಿಕ್ಕೆ ಆಗೋದಿಲ್ಲ. ಆ ಆ ರಾಮಾಯಣ ಅನ್ನೋದು ಕಥಾಮೃತ, ಜೀವನ ಚರಿತ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಗ ಇಂಗ್ಲೆಂಡ್ನವರಿಗೆಲ್ಲ ಕೂರ್ಸ್ಕೊಂಡು ನಮ್ ರಾಮನ್ ಕತೆ ಕೇಳಿ ಅಂತ ಹೇಳಿದಕ್ಕ ಅವ್ರ ಕತೆ ಕತೆ ಅಂತ ಬರ್ಕೊಂಡು ಹೋದ್ರು. ಉಳ್ದವ್ರೆಲ್ಲ ಏ ಕತೆ ಹೇಳ್ತಾರಪ್ಪ ಕತೆ ಹೇಳ್ತಾರಪ್ಪ ಅಂತ ಆಗಿರೋದದು, ಆಯ್ತಾ? ರಾಮನೂ ಬದುಕಿದ್ದ, ಸೀತೆನೂ ಬದುಕಿದ್ಲು. ಬಹಳಷ್ಟು ದೀರ್ಘಾವಧಿ ಕಾಲ ಆಗಿರೋದ್ರಿಂದ ನಾವು ಅದಕ್ಕೆ ಆ ಇವಾಗ ಏನಾಗತ್ತೆ ಹೇಳಿ, ಸಾಕ್ಷಿಗಳು ಅಂತ ಹೇಳಿದ್ರೆ ದೇವಸ್ಥಾನಗಳು, ದೇವಸ್ಥಾನದಲ್ಲಿ ಕೆತ್ತಲಾದ ಮೂರ್ತಿಗಳು. ಸುಮ್ ಸುಮ್ನೆ ಯಾರ್ದೋ ಮೂರ್ತಿಗಳನ್ನ ಯಾರೂ ಕೂಡ ಶಿಲ್ಪಿ ಕೆತ್ತುತ್ತಾ ಇರ್ಲಿಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಶಿಲ್ಪಿಗಳು ಯಾವ್ದಾದ್ರು ಮೂರ್ತಿ ಕೆತ್ತಬೇಕು ಅಂತ ಹೇಳಿದ್ರೆ ಆ ರಾಜರ ಆಜ್ಞೆ ಆಗ್ಬೇಕು. ಆ ರಾಜರು ಆಡಳಿತ ಮಾಡಿ ಜೀವನ ಸವಿಸಿದಂತಹ ಆಗಿರ್ಬೇಕು. ಮಹಾನ್ ಪುರುಷರ ಶಿಲ್ಪಗಳನ್ನ ಮಾತ್ರ ಮೊದಲನೆಯ ಕಾಲದಲ್ಲಿ ಕೆತ್ತಲಾಗ್ತಾ ಇತ್ತು, ಗೊತ್ತಾಯ್ತಾ? ಸಾಮ್ರಾಜ್ಯವನ್ನ ಬಹಳ ವಿಸ್ತಾರವಾಗಿ ಆಡಳಿತ ಮಾಡಿರುವ ಪುರುಷರ ವಿಗ್ರಹಗಳನ್ನ ಆ ಬಹಳ ಹೆಚ್ಚು ಮಹಾ ಪಾತಿವ್ರತ್ಯೆಯನ್ನ ಹೊಂದಿದ್ದು ಅವರು ಕೆತ್ತಿಸಿದ್ರೆ, ರಾಮನೇ ಸೀತೆಯ ವಿಗ್ರಹವನ್ನ ಕೆತ್ತಿಸಿದ್ದ ಅಂತ ಅಂದ್ಮೇಲೆ ಅವರ ವಿಗ್ರಹಗಳನ್ನ ಕೆತ್ತಿಸಿದ್ದಾಗ ಅದಕ್ಕೆಲ್ಲ ಬಹಳ ದೊಡ್ಡದಾಗಿರುವಂತಹ ಪರಂಪರೆ ಇದೆ ಶಿಲ್ಪಿಗಳದ್ದು. ಶಿಲ್ಪಶಾಸ್ತ್ರ ಅನ್ನೋದು ಕೆತ್ತಿಸಿ ಇಡೋದು. ಸುಮ್ ಸುಮ್ನೆ ಎಲ್ಲೋ ಕತೆಲ್ ಬಂದಿದ್ದೆಲ್ಲ ಯಾರು ಪುಕ್ಸಟೆ ಕೂತು, ಆವಾಗಿನ ಕಾಲದವ್ರಿಗೆ ಹೊಟ್ಟೆ ತುಂಬ್ಕೊಳ್ಳೋದೇ ಕಷ್ಟ. ಅವಾಗ ಸುಮ್ನೆ ಕುತ್ಕೊಂಡು ಏನೋ ಒಂದ್ ಕೆತ್ಕೊಂಡು ಕೆತ್ಕೊಂಡು ದೇವ್ರು ಮಾಡ್ ಮಾಡ್ಕೊಡ್ತಾರೇನ್ರಿ? ಆ ಹಾಗೆಲ್ಲ ಸಾಧ್ಯ ಇಲ್ಲ. ಅದನ್ ಕೆತ್ತಬೇಕು ಅಂದ್ರು ರಾಜ್ಯ ಮುದ್ರೆ ಆಗ್ಬೇಕಿತ್ತು. ರಾಜ್ಯಾಶ್ರಯದಲ್ಲಿ ಇರುವಂತಹ ಶಿಲ್ಪಿಗಳು ಮಾತ್ರ ಶಿಲ್ಪ ಕೆತ್ತನೆ ಮಾಡ್ಲಿಕ್ಕಿತ್ತು ಅವಕಾಶ. ಇದನ್ ನೆನ್ಪಿಟ್ಕೊಳ್ಳಿ. ಸುಮ್ ಸುಮ್ನೆ ಯಾರ್ ಬೇಕಾದ್ರೂ ಕಲ್ ತಕೊಂಡ್ ಕುಟು ಕುಟು ಕೆತ್ತಿ ದೇವಸ್ಥಾನ ಕಟ್ಟುವ ಅವಕಾಶ ಇಲ್ಲ ಹಿಂದಿನ ಕಾಲದಲ್ಲಿ. ಪುರಾತನ ಕಾಲದಲ್ಲಿ ಸುಮ್ ಸುಮ್ನೆ ಕುತ್ಕೊಂಡು ಯಾವನೋ ಕಲ್ ಕೆತ್ತಿ ಇದು ನಂದೊಂದ್ ದೇವ್ರು, ಅದು ಕಲಿಯುಗದಲ್ಲಿ ಮಾಡ್ಬೋದು. ಯಾವ್ದು ಬೇಕಾದ್ರೂ ಆಕಾರ ಕೊಟ್ಕೊಂಡು ಯಾವ್ದು ಬೇಕಾದ್ರೂ ಇಟ್ಬಿಟ್ಟು ಕಲಿಯುಗದಲ್ಲಿ ಸ್ವಾತಂತ್ರ್ಯ ಜಾಸ್ತಿ ಇದೆ. ನಮ್ಮ ರಾಮ ಕೃಷ್ಣರ ಕಾಲದಲ್ಲೆಲ್ಲ ಸ್ವಾತಂತ್ರ್ಯ ಮನುಷ್ಯರಿಗಿರ್ಲಿಲ್ಲ. ರಾಜಾಶ್ರಯದಲ್ಲಿ ಬಂದಂತಹ ಶಿಲ್ಪಿಗಳು ಮಾತ್ರ ಕೆತ್ತುತ್ತಾ ಇದ್ರು. ರಾಜರು ಆಡಳಿತ ಮಾಡಿದ್ದು ಅವರ ಅಪ್ಪಂದು ಅವರ ಅಪ್ಪಂದು ಇವ್ರು ಕೆತ್ತಿಸಿದ್ರೆ ಇವ್ರಪ್ಪಂದು ಇವ್ರಪ್ಪಂದು ಇವ್ರು ಕೆತ್ಸ್ತಾ ಇದ್ರು. ಇರೋದೇ ಒಂದ್ ಸ್ವಲ್ಪ ಜನ ಶಿಲ್ಪಿಗಳು, ಊರ್ ತುಂಬಾ ಶಿಲ್ಪಿಗಳು ಇದ್ಕೊಂಡು ಯಾರು ಕೆತ್ತತಾ ಕೂತ್ಕೊಳ್ತಾ ಇರ್ಲಿಲ್ಲ. ಕೆತ್ತೋದೇ ದೊಡ್ಡ ಕೆಲ್ಸ ಆಗಿರ್ಲಿಲ್ಲ. ಅದಕ್ಕಾಗಿನೇ ವಿಶೇಷವಾಗಿರುವಂತಹ ಪುರಾತನ ದೇವಸ್ಥಾನಗಳು ಸ್ವಲ್ಪ ಮಾತ್ರ ಇದ್ವು. ಆ ನಂತರದ ದಿನಗಳಲ್ಲಿ ಬೆಳವಣಿಗೆ ಆಗ್ತಾ ಆಗ್ತಾ ಇದ್ದಾಗ ಶಿಲ್ಪಶಾಸ್ತ್ರ ಮತ್ತೆ ಅ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾಗ ಶಿಲ್ಪಗಳು ಕೆತ್ತನೆಗಳು ವಿಶೇಷ ಭಂಗಿಯಲ್ಲಿ ಹೆಚ್ಚು ನೋಡ್ತಾ ಬರ್ತೇವೆ ನಾವು, ಆಯ್ತಾ? ಹ ಪುರಂದರ ವಿಠಲನ ಪಾಂಡುರಂಗನ ಶಿಲ್ಪವನ್ನ ನೀವು ನೋಡ್ತೀರಾ. ಒಂದು ಆಕಾರ ನಿಜವಾಗಿಯೂ ಕೃಷ್ಣನದು ಅದು.
ನಾವು ದುಂಡ ಮುಖ ಹಾಗೆಲ್ಲ ನೋಡ್ಲಿಕ್ಕೆ ಶುರು ಮಾಡ್ತೇವೆ. ಖಂಡಿತ ಕೃಷ್ಣನ ಆಕಾರ ನೀವು ಪಂಡರಾಪುರ ಕೃಷ್ಣನಲ್ಲಿ ಆ ಆ ಉದ್ದನೆಯ ಮುಖಭಾವವನ್ನ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಆ ಹಾಗೆ ಇದ್ದ ಅಂತ ಅನ್ಕೊಳ್ಳಿಕ್ಕೂ ಸಾಧ್ಯತೆ ಇದೆ. ಅದು ಹಿಂದಿನ ಶಿಲ್ಪಿಗಳು ಯಾರಾದ್ರೂ ಅದರ ಅದನ್ನ ರೂಪ ಹಾವ ಭಾವವನ್ನ ನೋಡಿ, ಈಗ ನಾವು ಆ ಪೊಲೀಸ್ನವರು ಕಳ್ಳರನ್ನ ಹಿಡಿಬೇಕಾದ್ರೆ ಒಂದ್ ಚಹರೆ ಹೇಳ್ತಾರೆ, ನಮ್ ಅವನದು ಕಣ್ಣು ಉದ್ದ ಇತ್ತು, ಮೂಗ್ಗಿಡ್ಡ ಇತ್ತು ಅಂದಾಗ ಕಲ್ಪಿತ ಚಿತ್ರವನ್ನ ಮಾಡ್ಬಿಟ್ಟು ರಿಯಲ್ಲು ಪೊಲೀಸರು ಕಳ್ಳರನ್ನ ಹಿಡಿಲಿಕ್ಕೆ ಮುಫ ಪ್ರಾರಂಭದಲ್ಲಿ ಹಂತದಲ್ಲಿ ಮಾಡ್ತಾ ಇದ್ರು. ಆ ಹಾಗೇನೆ ಮುಂದಿನ ದಿನಗಳಲ್ಲಿ ಬರ್ತಾ ಬರ್ತಾ ಕೃಷ್ಣ ರಾಮ ಹೀಗಿದ್ದ, ಕೃಷ್ಣ ಹೀಗಿದ್ದ ಅಂತ ಏನು ಪ್ರವಚನಕಾರ ಕಾರರು ಪುರಾಣ ಕತೆಗಳ ಮೂಲಕ ಹೇಳ್ಕೊಳ್ತಾ ಬರ್ತಿದ್ರಲ್ಲ, ಅವರ ಬಾಯಿಂದ ಬಂದಿರುವಂತಹ ನುಡಿಯನ್ನ ಕೇಳಿ ಶಿಲ್ಪಿಗಳು ಕೆತ್ತನೆಯನ್ನ ಮಾಡ್ಕೊಡ್ತಾ ಇದ್ರು. ಗೊತ್ತಾಯ್ತಾ? ಶಿಲ್ಪಶಾಸ್ತ್ರ, ಶಿಲ್ಪ ಕೆತ್ತನೆ ಅನ್ನೋದು ಸುಮ್ನೆ ಪುಕ್ಸಟ್ಟೆ ಕುತ್ಕೊಂಡ್ ಕೆತ್ತಕ್ ಆಗ್ತಿರ್ಲಿಲ್ಲ ರೀ. ಹೊಟ್ಟೆ ಹಸುವೆ ದೊಡ್ಡದು ಆವಾಗಿನ ಕಾಲದಲ್ಲಿ. ಬಿತ್ತಬೇಕು, ಉತ್ತಬೇಕು, ಬೆಳಿಬೇಕು, ತಿನ್ಬೇಕು. ಇವಾಗಿನ ತರ ಫ್ಯಾಕ್ಟ್ರಿಗಳಿರ್ಲಿಲ್ಲ. ಯಾರೋ ಒಬ್ಬ ಶಿಲ್ಪಿ ಆಗಿದ್ರ ಆಗಿದ್ದ ಅಂದ್ರೆ ರಾಜಾಶ್ರಯದಲ್ಲಿ ರಾಜ ಮುದ್ರೆ ಒತ್ತಿ ಅವನಿಗೆ ಈ ಕೆತ್ತು, ಈ ಕಲ್ಲನ್ ಕೆತ್ತು ಅಂತ ರಾಜ ಹೇಳಿದ್ರೆ ಮಾತ್ರ ಕೆತ್ತಬೇಕು ಅಲ್ವಾ? ಹಾಗಿರ್ಬೇಕಾದ್ರೆ ದೇವಸ್ಥಾನಗಳನ್ನ ಒಬ್ಬ ರಾಜ ಮಾಡ್ತಾನೆ ಅಂತ ಹೇಳಿದ್ರೆ ಆತನ ಸಮ್ಮತಿ ಇರ್ತಾ ಇತ್ತು, ಅವನಿಗೆ ಗೊತ್ತಿರ್ತಾ ಇತ್ತು ಹಳೆಯದೇನು ಅನ್ನೋದು. ಅವನ ವಿಗ್ರಹಗಳನ್ನ ಕೆತ್ತಿಸ್ಕೊಳ್ತಾ ಇದ್ದ ರಾಜ, ಜೊತೆಗೆ ಅವನ ಪೂರ್ವಜರು ಗುರು ಹಿರಿಯರು ಹೇಳಿರುವಂತಹ ಮಹಾನ್ ವ್ಯಕ್ತಿಗಳ ದೇವರು ದೈವಾಂಶ ಸಂಭೂತರು ಯಾರಾಗಿರ್ತಾರೆ ಅವರ ಶಿಲ್ಪಗಳನ್ನ ಕೆತ್ತನೆ ಮಾಡ್ಲಾಗ್ತಾ ಇತ್ತು. ಇದನ್ನ ನೆನ್ಪಿಟ್ಕೊಳ್ಳಿ. ಯಾರೋ ಒಬ್ರು ಕಥೆಯಲ್ಲಿರೋರು ಯಾರಿಗಾದ್ರೂ ಕಥೆಯಲ್ಲಿದ್ದವ್ರನ್ನೆಲ್ಲಾದ್ರೂ ಕೆತ್ತಿ ಪೂಜೆ ಮಾಡಕ್ ಇಟ್ಟಿರೋದ್ ನೋಡಿದೀರ? ನಮ್ ಭಾರತದಲ್ಲಿ ಅಷ್ಟ್ ದಡ್ರ ಭಾರತದವರು ಸಂಪೂರ್ಣ ಪ್ರಪಂಚಕ್ಕೆ ಆ ಜ್ಯೋತಿಷ್ಯ ಶಾಸ್ತ್ರದಂತಹ ಖಗೋಳ ವಿಜ್ಞಾನವನ್ನು ಕೊಟ್ಟಿದ್ದಾರೆ. ಆ ಆರ್ಯಭಟರಂತವ್ರು ಸೊನ್ನೆಯನ್ನ ಪ್ರಪಂಚದ ಗಣಿತಶಾಸ್ತ್ರ ಕೊಟ್ಟಿದ್ದಾರೆ. ಎಂತೆಂತಹ ವಿಜ್ಞಾನಿಗಳಿದ್ದಾರೆ ನಮ್ಮಲ್ಲಿ. ಇವಾಗೆಲ್ಲ ಹುಟ್ಕೊಂಡಿರೋದು ರಾವಣನ ಕಾಲಕ್ಕೇನೆ. ರಾವಣ ಆ ವಿಮಾನವನ್ನ ಹಾರಿಸ್ತಾ ಇದ್ದ ಅಂತ ಹೇಳಿದ್ರೆ ಅಂದಿನ ಕಾಲದಲ್ಲಿ ಆ ತಂತ್ರಜ್ಞಾನ ಇತ್ತು.